ಇಲ್ಲಿ ನಾನು ಕೋಕಮನ್ನು ತಗೊಂಡಿದ್ದೀನಿ. ಇದು ಒಣಗಿಸಿರೋದು ಸಿಪ್ಪೆ. ಈಗ ನಾನು ಒಂದು ಹಿಡಿಯಷ್ಟು ಕೋಕಮನ್ನು ತಗೊಂಡು ಒಂದು ಪಾತ್ರೆಗೆ ಹಾಕಿ ಒಂದು ಐದು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಆ ನೀರನ್ನು ಸೋಸಿ ಇಟ್ಕೊಂಡಿದ್ದೀನಿ. ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಈಗ ಸಿಪ್ಪೆದೆಲ್ಲ ಚೆನ್ನಾಗಿ ಕಲರ್ ಬಿಟ್ಕೊಂಡಿದೆ. ನಾನೀಗ ಇದನ್ನು ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಒಂದು ಕಪ್ಪಷ್ಟು ಸಕ್ಕರೆಯನ್ನು ಹಾಕ್ಕೋತಾ ಇದ್ದೀನಿ. ಈಗ ಪುನಃ ಇದನ್ನು ಕಲಿಸ್ಬಿಟ್ಟು ನಾನು ಪುನಃ ಗ್ಯಾಸ್ ಮೇಲೆ ಇಟ್ಟು ಇದು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಇದು ಸಕ್ಕರೆ ಎಲ್ಲ ಚೆನ್ನಾಗಿ ಬಿಟ್ಕೋಬೇಕು, ಮೆಲ್ಟ್ ಆಗಬೇಕಿದು. ಒಂದು ಐದು ನಿಮಿಷದಷ್ಟು ಚೆನ್ನಾಗಿ ಕುದಿಸ್ಕೊಳ್ಳಿ. ಕೋಕಂ ಜ್ಯೂಸ್ ಅಂತೂ ತುಂಬಾ ರುಚಿಯಾಗಿರುತ್ತೆ ಇದು. ಸೆಕೆ ಕೂಡ ಈಗ ಬಿಸಿಲುಗಾಲಲ್ಲಿ ಇದನ್ನು ನೀವು ಚೆನ್ನಾಗಿ ಸಕ್ಕರೆ ಹಾಕಿ ಕುದಿಸಿಟ್ರೆ, ನೀವು ಒಂದು ಬಾಟಲಲ್ಲಿ ಹಾಕಿಟ್ರೆ ಇದು ಆವಾಗವಾಗ ನೀವು ಜ್ಯೂಸನ್ನೇ ಮಾಡಿ ಕುಡಿಬೋದು. ಮನೆಗೆ ಯಾರಾದ ನೆಂಟರು ಕೂಡ ಬಂದರೆ ಇದನ್ನು ನೀವು ಬೇಗನೆ ಕೂಡ ಮಾಡಿ ಕೊಡ್ಬೋದು ಜ್ಯೂಸು. ನೋಡಿ, ಈಗ ನಾನು ಗ್ಯಾಸ್ ಬಂದ್ ಮಾಡಿದ್ದೀನಿ. ಈಗ ಇದು ತಣ್ಣಗಾಗಿದೆ. ಈಗ ಈಗ ನಾನು ಇದನ್ನು ಒಂದು ಬಾಟಲ್ಗೆ ಹಾಕಿಟ್ಕೊಂಡಿದ್ದೀನಿ. ಇದನ್ನು ಫ್ರಿಜ್ಜಲ್ಲಿ ಇಟ್ಕೋಬೋದು. ಇದು ಆರಾಮಾಗಿ ಒಂದು ಹತ್ತು ಹದಿನೈದು ದಿನ ಇರುತ್ತೆ. ಈಗ ನಿಮಗೆ ಜ್ಯೂಸ್ ಮಾಡಿ ತೋರಿಸ್ತೀನಿ. ನಾನು ಎರಡು ಗ್ಲಾಸಷ್ಟು ಜ್ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಒಂದು ಕಾಲು ಗ್ಲಾಸಷ್ಟು ಜ್ಯೂಸನ್ನು ಹಾಕ್ಕೊಂಡಿದ್ದೀನಿ ಒಂದು ಪಾತ್ರೆಗೆ. ಹಾಗೆಯೇ ಒಂದೆರಡು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮೇಲಿಂದೇನು ಸಕ್ಕರೆನೂ ಹಾಕ್ಕೋಬೇಕಾಗಿಲ್ಲ. ಹಾಗೆಯೇ ಸ್ವಲ್ಪ ಚಾಟ್ ಮಸಾಲ ಹಾಕ್ಕೋತಾ ಇದ್ದೀನಿ. ಇದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಇಲ್ಲಿ ನಾನು ಎರಡು ಗ್ಲಾಸ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಐಸ್ ಕ್ಯೂಬನ್ನು ಹಾಕ್ಕೋತಾ ಇದ್ದೀನಿ ಎರಡು ಗ್ಲಾಸ್ಗೂ. ಹಾಗೆಯೇ ಈಗ ಅದರ ಮೇಲೆ ಜ್ಯೂಸ್ ಹಾಕ್ಕೋತಾ ಇದ್ದೀನಿ. ನೋಡಿ, ರುಚಿ ರುಚಿಯಾದ ಕೋಕಂ ಜ್ಯೂಸ್ ರೆಡಿಯಾಗಿದೆ. ಕೋಕಂ ಜ್ಯೂಸ್ ಪಿತ್ತಕ್ಕೆ ತುಂಬಾ ಒಳ್ಳೆಯದು.